ಸ್ನೇಹಿತರೆ, ನಿಮ್ಮ ಹತ್ರ ರೇಷನ್ ಕಾರ್ಡ್ ಇದ್ರೆ ಈ ಒಂದು ಮಾಹಿತಿಯನ್ನ ಕಡ್ಡಾಯವಾಗಿ ನೋಡ್ಲೇಬೇಕು. ಸ್ನೇಹಿತರೆ, ರಾಜ್ಯ ಸರ್ಕಾರ ಏನಿದೆ ರೇಷನ್ ಕಾರ್ಡ್ ಇದ್ದಂತವ್ರಿಗೆ ಆರು ಹೊಸ ರೂಲ್ಸ್ ಗಳನ್ನ ಜಾರಿಗೆ ತಂದಿದೆ. ಹೌದು ಸ್ನೇಹಿತರೆ, ಈ ರೂಲ್ಸ್ ಗಳ ಬಗ್ಗೆ ನಿಮ್ಗೆ ಮಾಹಿತಿ ಗೊತ್ತಿರಲೇಬೇಕು. ಕೇವಲ ರೇಷನ್ ಕಾರ್ಡ್ ಇದ್ರೆ ಸಾಕಾಗಲ್ಲ, ರೇಷನ್ ಕಾರ್ಡ್ಲಿಂದ ಏನೇನ್ ಬೆನಿಫಿಟ್ಗಳು ಸಿಗ್ತಾ ಇದಾವೆ ಅವು ಎಲ್ಲವನ್ನು ನೀವು ಪಡಿಬೇಕಂದ್ರೆ ಮತ್ತೆ ನಿಮ್ಮ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗ್ಬಾರ್ದಂದ್ರೆ ಈ ಒಂದು ಆರು ಹೊಸ ರೂಲ್ಸ್ ಗಳನ್ನ ತಿಳ್ಕೊಳ್ಳೇಬೇಕು. ಹೌದು ಸ್ನೇಹಿತರೆ, ಇದೀಗ ಇವತ್ತು ತಾನೇ ಹೊಸ ಆರು ರೂಲ್ಸ್ಗಳು ಜಾರಿಗೆ ಬಂದಿವೆ. ರೇಷನ್ ಕಾರ್ಡ್ ಇದ್ದಂತವರು B P L ration card ಆಗಿರ್ಬೋದು, ಎ ಪಿ ಎಲ್ ಆಗಿರ್ಬೋದು, ಅಂತ್ಯೋದಯ ಆಗಿರ್ಬೋದು, ರೇಷನ್ ಕಾರ್ಡ್ ಇದ್ದಂತವರು ತಪ್ಪದೆ ನೋಡ್ಲೇಬೇಕು. ಸ್ನೇಹಿತರೆ, ನಿಮಗೆ ಗೊತ್ತಿರ್ಬೋದು, ರೇಷನ್ ಕಾರ್ಡ್ ಆಧಾರ್ ಕಾರ್ಡ್ ಇದ್ರೆ ಮಾತ್ರ ಇವತ್ತ ಎಲ್ಲಾ ಸೌಲಭ್ಯಗಳು ಸಿಗ್ತಾ ಇದಾವೆ, ಇಲ್ಲಂದ್ರೆ ಯಾವುದೇ ಸೌಲಭ್ಯಗಳು ಸಿಗ್ತಾ ಇಲ್ಲ. ರೇಷನ್ ಕಾರ್ಡ್ ಇದ್ರೆ ಮಾತ್ರ ಅನ್ನಭಾಗ್ಯ ಯೋಜನೆಯ ಬೆನಿಫಿಟ್ ಸಿಗ್ತಾ ಇದೆ, ಹಣ ಬರ್ತಾ ಇದೆ, ಅಕ್ಕಿ ಸಿಗ್ತಾ ಇದೆ. ಇನ್ನು ಅದ್ರ ಜೊತೆಗೆ ನಿಮ್ಗೆ ರೇಷನ್ ಕಾರ್ಡು ಹಾಗೂ ಆಧಾರ್ ಕಾರ್ಡ್ ಇಲ್ದ್ರೆ ಯಾವುದೇ ಕೆಲಸ ಇಲ್ಲ. ನಿಮ್ಗೆ ಗೊತ್ತಿರ್ಬೋದು, ಗೃಹಲಕ್ಷ್ಮಿ ಹಣ ಪಡಿಬೇಕಾದ್ರೆ ರೇಷನ್ ರೇಷನ್ ಕಾರ್ಡ್ ಬೇಕು. ಏನಾದ್ರ ಜೊತೆಗೆ ಯುವ ನಿಧಿ ಬೆನಿಫಿಟ್ ಪಡಿಬೇಕಂದ್ರೆ ಅದು ಬೇಕು. ಉಚಿತ ಬಸ್ ನೀವು ಸೌಲಭ್ಯ ಪಡಿಬೇಕಾದ್ರೆ ರೇಷನ್ ಕಾರ್ಡ್ ಬೇಕು. ಯಾವುದೇ ಸರ್ಕಾರಿ ಸ್ಕೀಮ್ಗಳ ಬೆನಿಫಿಟ್ ಅನ್ನ ಪಡಿಬೇಕಾದ್ರೆ ರೇಷನ್ ಕಾರ್ಡ್ ಬೇಕೇ ಬೇಕು. ಹೌದು ಸ್ನೇಹಿತರೆ, ಈ ಒಂದು ಆರು ಹೊಸ ರೂಲ್ಸ್ ಗಳ ಬಗ್ಗೆ ನೀವು ಮಾಹಿತಿ ತಿಳ್ಕೊಂಡಿಲ್ಲ ಅಂತ ತಿಳ್ಕೊಳ್ಳಿ, ನೆಕ್ಸ್ಟ್ ನಿಮ್ಗೆ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗುತ್ತೆ, ಮತ್ತೆ ಯಾವ ಬೆನಿಫಿಟ್ಗಳು ನಿಮಗೆ ಸಿಗೋದಿಲ್ಲ. ಹಾಗಾದ್ರೆ ಬನ್ನಿ, ರಾಜ್ಯ ಸರ್ಕಾರ ಜಾರಿಗೆ ತಂದಿರುವಂತಹ ಆರು ಆ ಹೊಸ ರೂಲ್ಸ್ಗಳು ಯಾವ್ಯಾವು, ರೇಷನ್ ಕಾರ್ಡ್ ಇದ್ದಂತವರು ಯಾಕೆ ಈ ಒಂದು ಮಾಹಿತಿಯನ್ನ ತಿಳ್ಕೊಳ್ಳೇಬೇಕು, ಮತ್ತೆ ನಿಮ್ಮ ರೇಷನ್ ಕಾರ್ಡ್ ಅನ್ನ ಉಳಿಸ್ಕೊಳ್ಬೇಕಾದ್ರೆ ಏನ್ ಮಾಡ್ಬೇಕು, ಈ ಆರು ಹೊಸ ರೂಲ್ಸ್ ಗಳಲ್ಲಿ ಎಲ್ಲಾ ಮಾಹಿತಿಗಳನ್ನ ತಿಳಿಸಲಾಗಿದೆ. ಸ್ನೇಹಿತರೆ, ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚಿತವಾಗಿ ಇನ್ನೂ ನೀವು ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಅಲ್ಲಿ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ಆಲ್ ಅಂತ ನೀವು ಸೆಲೆಕ್ಟ್ ಮಾಡ್ಕಿದ್ರೆ ನಾವು ಮಾಡುವಂತ ಹೊಸ ಹೊಸ ವಿಡಿಯೋಗಳು ನಿಮ್ಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ. ಇನ್ನೊಂದು ಅದ್ರ ಜೊತೆಗೆ ಇನ್ನೊಂದು ರಿಕ್ವೆಸ್ಟ್ ಏನಪ್ಪಾ ಅಂತಂದ್ರೆ, ಪ್ರತಿಯೊಬ್ರು ವಿಡಿಯೋ ನೋಡಿದ್ಮೇಲೆ ಒಂದು ಲೈಕ್ ಮಾಡಿ, ಪ್ರೋತ್ಸಾಹ ಕೊಡಿ ಚಾನಲ್ಗೆ. ನಿಮ್ಮ ಒಂದು ಲೈಕೆ ನಮ್ಗೆ ಪ್ರೋತ್ಸಾಹ ಅಂತ ನಾವು ಮಾಡ್ತಾ ಇರ್ತೀವಿ. ಬನ್ನಿ ಸ್ನೇಹಿತರೆ, ಈ ಒಂದು ಹೊಸ ಅಪ್ಡೇಟ್ ಅನ್ನ ನೋಡೋಣ. ಹೌದು ಸ್ನೇಹಿತರೆ, ಕಾಂಗ್ರೆಸ್ ಸರ್ಕಾರ ಅಥವಾ ರಾಜ್ಯ ಸರ್ಕಾರ ಏನಿದೆ ಇದೀಗ ಒಂದು ಹೊಸ ಆರು ರೂಲ್ಸ್ ಗಳನ್ನ ಬಿಡುಗಡೆ ಮಾಡಿರುವಂತದ್ದು ಯಾರಿಗೆ? ರೇಷನ್ ಕಾರ್ಡ್ ಇದ್ದಂತವ್ರಿಗೆ. ಹೌದು ಸ್ನೇಹಿತರೆ, ಆ ಒಂದು ಆರು ಹೊಸ ರೂಲ್ಸ್ ಗಳನ್ನ ನಿಮಗೆ ತಿಳಿಸ್ಕೊಟ್ಬಿಡ್ತೀನಿ, ಲೇಟ್ ಮಾಡೋದು ಬೇಡ, ಒಂದೊಂದಾಗಿ ನಮ್ಗೆ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಮೊದಲನೇದಾಗಿ ಆ, ಏನು, ನಿಮ್ಮ ಹತ್ರ ರೇಷನ್ ಕಾರ್ಡ್ ಇಟ್ಕೊಂಡು ನೀವು ಕೇವಲ ಗೌರ್ಮೆಂಟ್ ಸ್ಕೀಮ್ಗಳನ್ನ ಪಡೆಯೋದಕ್ಕೆ, ಗೌರ್ಮೆಂಟ್ ಬೆನಿಫಿಟ್ ಅನ್ನ ಪಡೆಯೋದಕ್ಕೆ ರೇಷನ್ ಕಾರ್ಡ್ ಅನ್ನ ಯೂಸ್ ಮಾಡ್ತಾ ಇದ್ರೆ ನಿಮ್ಮ ರೇಷನ್ ಕಾರ್ಡ್ ಅನ್ನ ಕ್ಯಾನ್ಸಲ್ ಮಾಡಲಾಗುತ್ತೆ. ಹೌದು ಸ್ನೇಹಿತರೆ, ಬಹಳಷ್ಟು ಮಂದಿ ಏನ್ ಮಾಡ್ತಾ ಇದ್ದಾರೆ, B P L ration card ಇರುತ್ತೆ, ಅದನ್ನ ಅಕ್ಕಿ ತಗೊಳ್ತಾ ಇರೋದಲ್ಲ, ಅದನ್ನ ಬೇರೆ ಗೌರ್ಮೆಂಟ್ ಸ್ಕೀಮ್ಗಳಿಗೆ ಮಾತ್ರ ಉಪಯೋಗಿಸ್ತಿರ್ತಾರೆ. ಅಂದ್ರೆ ಈ ಒಂದು ಆಸ್ಪತ್ರೆಗಳಿಗೆ ಆಗಿರ್ಬೋದು ಅಥವಾ ಬೇರೆ ಯಾವ್ದೋ ಲೋನ್ ಪಡೆಯಕ್ಕಾಗಿರ್ಬೋದು, ಸ್ಕೀಮ್ಗಳಿಗೆ, ಗೌರ್ಮೆಂಟ್ ಯೋಜನೆಗಳಿಗೆ ಬಳಸೋದಾಗ್ಲಿ ಈ ರೀತಿ ಮಾಡ್ತಿರ್ತಾರೆ. ಸೊ ಅದಕ್ಕೆ ನಿಮ್ಗೆ ಎಲ್ಲವನ್ನೂ ನೀವು ಯೂಸ್ ಮಾಡ್ತಾ ಇರಬೇಕು. ಸೊ ಇಲ್ಲಾಂದ್ರೆ ನಿಮ್ಮ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗುತ್ತೆ. ಎರಡನೇದು, ನಿಮ್ಮ ಹತ್ರ ವೈಟ್ ಬೋರ್ಡ್ ಕಾರ್ಡ್ ಇರಬಾರ್ದು. ವೈಟ್ ಬೋರ್ಡ್ ಕಾರ್ಡ್ ಎಲ್ಲ ಬೋರ್ಡ್ ಇದ್ರೆ ನಡೆಯುತ್ತೆ ನಿಮಗೆ. ವೈಟ್ ಬೋರ್ಡ್ ಕಾರ್ಡ್ ಏನಾದ್ರೂ ಇತ್ತಪ್ಪ ಅಂತಂದ್ರೆ ನಿಮ್ಮ ರೇಷನ್ ಕಾರ್ಡ್ ಅನ್ನ ಕ್ಯಾನ್ಸಲ್ ಮಾಡಲಾಗುತ್ತೆ. ಇನ್ನು I T return file ಮಾಡಿರ್ಬಾರ್ದು, ಅಂದ್ರೆ ಟ್ಯಾಕ್ಸ್ ಪೇಯರ್ ಆಗಿರಬಾರ್ದು ನೀವು. ಅಂದ್ರೆ ಏನು ನಿಮಗೆ ರೂಲ್ಸ್ ಏನಿದೆ ಆ ರೂಲ್ಸ್ ಮೀರಿ ಹಣವನ್ನು ಜಾಸ್ತಿ ಸಂಪಾದನೆ ಮಾಡ್ತಾ ಇದ್ರೆ ಟ್ಯಾಕ್ಸ್ ಅನ್ನ I T return file ಮಾಡ್ತಾ ಇರ್ತಾರೆ. ಟ್ಯಾಕ್ಸ್ ಪೇ ಮಾಡ್ತಾ ಇದ್ರೆ ನಿಮ್ಮ ಒಂದು ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗುತ್ತೆ. ಇನ್ನು ಅದ್ರ ಜೊತೆಗೆ ನಿಮಗೆ ನಿಮ್ಮ ಹತ್ರ ರೇಷನ್ ಕಾರ್ಡ್ ಇರುತ್ತೆ, ನೀವೇನ್ ಮಾಡ್ತೀರಾ, ನಿಮ್ಮ ಪಡಿತರ ಅಂಗಡಿಯಲ್ಲಿ ಅಂದ್ರೆ ರೇಷನ್ ಶಾಪ್ಗಳಲ್ಲಿ ಮೂರು ತಿಂಗಳ ಆದ್ರೂ ಕೂಡ ನೀವು ರೇಷನ್ ಪಡೆದಿರಲ್ಲ. ಕಳೆದ ಮೂರು ತಿಂಗಳಿಂದ ನೀವೇನಾದ್ರೂ ರೇಷನ್ ಪಡೆದಿಲ್ಲಪ್ಪ ಅಂತಂದ್ರೆ ನಿಮ್ಮ ರೇಷನ್ ಕಾರ್ಡ್ ಅನ್ನ ಕ್ಯಾನ್ಸಲ್ ಮಾಡಲಾಗುತ್ತೆ. ಅಂದ್ರೆ ರೇಷನ್ ಕಾರ್ಡ್ ಇಟ್ಕೊಂಡ್ಮೇಲೆ ನೀವು ರೇಷನ್ ಅನ್ನ ಪಡಿಲೇಬೇಕು. ಸೊ ಅದಕ್ಕ ಇದು ಒಂದು ರೂಲ್ಸ್. ಇನ್ನೊಂದು ಏನಪ್ಪಾ ರೂಲ್ಸ್ ಏನಪ್ಪಾ ಅಂತಂದ್ರೆ, ನಿಮ್ಮ ಹತ್ರ ಜಮೀನ್ ಇದ್ರೆ, ಏಳು ಎಕರೆ ಜಮೀನ್ ಏನಾದ್ರೂ ಅದ್ರ ಮೇಲ್ಪಟ್ಟಿದ್ರೆ, ಏಳು ಎಕರೆ ಒಳಗಡೆ ಇದ್ರೆ ಏನ್ ಪ್ರಾಬ್ಲಮ್ ಇಲ್ಲ, ಏಳು ಎಕರೆ ಮೇಲ್ಪಟ್ಟು ನಿಮ್ಮ ಹತ್ರ ಏನಾದ್ರೂ ಜಮೀನ್ ಇತ್ತಪ್ಪ ಅಂತಂದ್ರೆ ನಿಮ್ಮ ರೇಷನ್ ಕಾರ್ಡ್ ಅನ್ನ ಕ್ಯಾನ್ಸಲ್ ಮಾಡಲಾಗುತ್ತೆ. ಸೊ ಕೊನೆಯದಾಗಿ ಹೊಸ ರೂಲ್ಸ್ ಏನಪ್ಪಾ ಅಂತಂದ್ರೆ, ನಿಮ್ಮ ಆಧಾರ್ ಕಾರ್ಡ್ ಅನ್ನ ಕಂಪಲ್ಸರಿ ಅಪ್ಡೇಟ್ ಮಾಡಬೇಕು. ಹೌದು ಸ್ನೇಹಿತರೆ, ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಲ್ಲ ಅಂದ್ರೂ ಕೂಡ ನಿಮ್ಮ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗುತ್ತೆ. ಅಂದ್ರೆ ಕಳೆದ ಹತ್ತು ವರ್ಷಗಳಲ್ಲಿ ನಿಮ್ಮ ಆಧಾರ್ ಕಾರ್ಡ್ ಒಂದು ಬಾರಿಯೂ ಅಪ್ಡೇಟ್ ಆಗಿಲ್ಲಪ್ಪ ಅಂತಂದ್ರೆ ರೇಷನ್ ಕಾರ್ಡ್ಗೂ ಅದಕ್ಕೂ ಲಿಂಕ್ ಇರುತ್ತೆ, ನಿಮ್ಮ ರೇಷನ್ ಕಾರ್ಡ್ ಅನ್ನ ಕ್ಯಾನ್ಸಲ್ ಮಾಡಲಾಗುತ್ತೆ. ಈ ಒಂದು ಆರು ಏನು ಹೊಸ ರೂಲ್ಸ್ಗಳ ಬಗ್ಗೆ ನೀವು ಗಮನ ಹರಿಸಬೇಕಾಗುತ್ತೆ.